ಯಾರಿಗೊತ್ತು ಯಾವಾಗ ಬರುವುದೀ ಸಾವು? ಪುನೀತ್ ಅಂತ ಹೆಸರಿದ್ದ ರಾಜಕುಮಾರ ನೀವು, ಕನ್ನಡ ಸಾಮ್ರಾಜ್ಯಕ್ಕೆ ಹೆಮ್ಮೆಯ ನಗೆ ತಾವು. ಹೃದಯಾಘಾತಕ್ಕೆ ಬಲಿಯಾಗಿ ತಂದಿರಿ ಕರ್ನಾಟಕಕ್ಕೆ ನೋವು, ಕರ್ನಾಟಕಕ್ಕೆ ನೋವು. ಯಾರಿಗೊತ್ತು ಯಾವಾಗ ಬರುವುದೀ ಸಾವು? ನೀರ ಮೇಲಿನ ಗುಳ್ಳೆಯಂತೆ ನಾವು ನೀವು. ಪೆಹಲ್ಗಾಮಲ್ಲಿ ಅದ್ಯಾರದೋ ದಾಳಿಯ ಕಾವು, ಪ್ರವಾಸದಿ ಬಲಿಯಾದಿರಿ ಅಮಾಯಕರಾದ ತಾವು. ಯಾರಿಗೊತ್ತು ಯಾವಾಗ ಬರುವುದೀ ಸಾವು? ಖುಷಿಯಲ್ಲೂ ಅಡಗಿದೆ ಜೀವ ಕಹಿ ಬೇವು. ಬೆಂಗಳೂರಲ್ಲಿ ಹರ್ಷ ಆಚರಣೆಗೈಯಲು ನೀವು, ಕಾಲ್ತುಳಿತದ ರೂಪದಿ ಕಚ್ಚಿತು ಸಾವಿನ ಹಾವು, ಸಾವಿನ ಹಾವು. ಯಾರಿಗೊತ್ತು ಯಾವಾಗ ಬರುವುದೀ ಸಾವು? ಕೆಲಸಕ್ಕೆಂದು ವಿಮಾನದಿ ಹೊರಟಿರಿ ತಾವು, Ahmedabadಲ್ಲಿ ಸುಟ್ಟು ಬೆಂದಿರಿ ನೀವು. ಕಾಣದ ತಾಂತ್ರಿಕತೆ ತಂದಿತ್ತು ಸಾವು ನೋವು, ಸಾವು ನೋವು, ಸಾವು ನೋವು. ಯಾರಿಗೊತ್ತು ಯಾವಾಗ ಬರುವುದೀ ಸಾವು? ಕಷ್ಟಪಟ್ಟು ಓದಿ ವೈದ್ಯರಾಗಲು ಹೊರಟಿರಿ ನೀವು, ಹಾಸ್ಟೆಲಲ್ಲಿ ಕೊನೆಯಾದಿರಿ ತಾವು. ವಿಮಾನ ರೂಪದಿ ಬಂದಪ್ಪಳಿಸಿತು ಸಾವಿನ ಕಾವು, ಸಾವಿನ ಕಾವು, ಸಾವಿನ ಕಾವು.